ಹಾಯ್, ನಮಸ್ಕಾರ. ಇದೊಂದು ಪ್ಲೇಸ್ ಬಂದ್ಬಿಟ್ಟು ಒಂದು ಹಾಸ್ಪಿಟ್ಲು. ಯಾವ ಹಾಸ್ಪಿಟ್ಲ್ ಅಂತೇಳಿ ಗೆಸ್ ಮಾಡಿ. ಸೊ ಅಲ್ಲಿ ಹೋದವ್ರಿಗೆ ಗೊತ್ತಾಗುತ್ತೆ ನೋಡ್ಕೊಳ್ಳೆ ಯಾವ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು. ಸೊ ಯಾವ ಹಾಸ್ಪಿಟ್ಲ್ ಅಂತ ಗೆಸ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇದು ಬಂದ್ಬಿಟ್ಟು ಲಿಫ್ಟಲ್ಲಿ ಒ ಪಿ ಡಿಗೆ ಹೋಗ್ತಾ ಇರೋದು. ಮೇಲ್ಗಡೆ ಫೋರ್ತ್ ಫ್ಲೋರಿಗೆ ಬಂದ್ವಿ. ಫೋರ್ತ್ ಫ್ಲೋರ್ ಇದು O P D. Gastrology and E N T specialist ಇಲ್ಲೇ ಇರೋದು. ಸೊ ನೋಡೋಕೆ ನಿಮಗೆಲ್ಲ ಒಂದೇ ಥರ ಅನಿಸುತ್ತೆ ಎಲ್ಲ ಬ್ಲಾಕ್ಗಳು. ನೋಡಿ, ಗ್ಯಾಸ್ಟ್ರಾಲಜಿ ಡಿಪಾರ್ಟ್ಮೆಂಟಿಗೆ ಬಂದ್ವಿ ನಾವು.
ತಡಿ, ನಿಂತ್ಕೊತೀಯ?
ನಾವು ಕೂಡ ಚೆಕಪ್ಪಿಗೆ ಬಂದಿರೋದು.
ನೋಡಿಲ್ಲ ಏನ? ಮತ್ತೆ.
ನಾವು ಬಂದಿರೋದು ಗ್ಯಾಸ್ಟ್ರಾಲಜಿ ಡಿಪಾರ್ಟ್ಮೆಂಟಿಗೆ.
ಅಲ್ಲ, ಕುತ್ಕೊಳ್ಳು.